ನಮಸ್ಕಾರ ಸ್ನೇಹಿತರೆ, ಇಡೀ ಕರ್ನಾಟಕದ ಗಮನ ಸೆಳೆದಿರುವ ಕ್ಷಣಕ್ಕೆ ನಾವು ಕೇವಲ ಕೆಲವೇ ಗಂಟೆಗಳ ದೂರದಲ್ಲಿದ್ದೇವೆ. ಕನ್ನಡ ಬಿಗ್‌ಬಾಸ್ ಸೀಸನ್ ಹನ್ನೆರಡುರ ಬಹುನಿರೀಕ್ಷಿತ ಗ್ರ್ಯಾಂಡ್ ಫಿನಾಲೆ ಇಂದು ನಡೆಯಲಿದೆ. ಈ ಬಾರಿ ವಿನ್ನರ್ ಯಾರು ಎಂಬ ಪ್ರಶ್ನೆಗೆ ಇಂದೇ ಉತ್ತರ ಸಿಗಲಿದೆ. ಆದರೆ ಈ ನಡುವೆ ಒಂದು ಶಾಕಿಂಗ್ ಭವಿಷ್ಯವಾಣಿ ಗಿಲ್ಲಿ ಅಭಿಮಾನಿಗಳಿಗೆ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ದೀರ್ಘ ಪ್ರಯಾಣ, ಕಠಿಣ ಟಾಸ್ಕ್ಗಳು, ವಿವಾದಗಳು, ಭಾವುಕ ಕ್ಷಣಗಳು ಎಲ್ಲವನ್ನೂ ಎದುರಿಸಿ ಅಂತಿಮವಾಗಿ ಆರು ಮಂದಿ ಸ್ಪರ್ಧಿಗಳು ಫಿನಾಲೆ ಅಂಗಳಕ್ಕೆ ಕಾಲಿಟ್ಟಿದ್ದಾರೆ. ಇವರ ಪೈಕಿ ಯಾರು ಟ್ರೋಫಿ ಎತ್ತಿ ಹಿಡಿಯುತ್ತಾರೆ ಎಂಬ ಕುತೂಹಲ ವೀಕ್ಷಕರಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಸೋಶಿಯಲ್ ಮೀಡಿಯಾದಲ್ಲಿ ನೋಡಿದರೆ ಒಂದೇ ಹೆಸರು ಎಲ್ಲೆಡೆ ಟ್ರೆಂಡ್ ಆಗುತ್ತಿದೆ. ಅದೇ ಗಿಲ್ಲಿ, ಗಿಲ್ಲಿ, ಗಿಲ್ಲಿ. ಈ ಬಾರಿ ಬಿಗ್‌ಬಾಸ್ ಟ್ರೋಫಿ ಗಿಲ್ಲಿಯದೇ ಎಂಬ ಅಭಿಪ್ರಾಯ ಜನಮನದಲ್ಲಿ ಗಟ್ಟಿಯಾಗಿ ಆ ಮಾಡಿದೆ. ಗಿಲ್ಲಿಗೆ ಸಾಮಾನ್ಯ ಜನರಿಂದ ಮಾತ್ರವಲ್ಲ, ಸಿನಿಮಾ ನಟರು, ರಾಜಕೀಯ ನಾಯಕರು, ಸೋಶಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಬಹಿರಂಗವಾಗಿ ಬೆಂಬಲ ಸೂಚಿಸಿದ್ದಾರೆ. ಇದರ ನಡುವೆ ಕಿಚ್ಚ ಸುದೀಪ್ ಕೂಡ ಈ ಬಾರಿ ಒಬ್ಬ ಸ್ಪರ್ಧಿಗೆ ದಾಖಲೆಯ ವೋಟಿಂಗ್ ಆಗಿದೆ ಎಂದು ಹೇಳಿದ್ದು ಗಿಲ್ಲಿ ಅಭಿಮಾನಿಗಳ ನಿರೀಕ್ಷೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಆದರೆ ಇಷ್ಟೆಲ್ಲಾ ಪಾಸಿಟಿವ್ ವಾತಾವರಣದ ನಡುವೆ ಒಂದು ಅಚ್ಚರಿ ಭವಿಷ್ಯವಾಣಿ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿದೆ. ಖ್ಯಾತ ಜ್ಯೋತಿಷಿ ಪ್ರಶಾಂತ್ ಕಿಣಿ ತಮ್ಮ ಎಕ್ಸ್ ಟ್ವಿಟರ್ ಖಾತೆಯಲ್ಲಿ ಮಾಡಿದ ಪೋಸ್ಟ್ ಈಗ ಸೋಶಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಅವರು ಏನು ಹೇಳಿದ್ದಾರೆ ಗೊತ್ತಾ? ನಾನು ಗಿಲ್ಲಿ ಈ ಬಾರಿ ಬಿಗ್‌ಬಾಸ್ ಗೆಲ್ಲುವುದಿಲ್ಲ ಎಂದು ಮೊದಲೇ ಭವಿಷ್ಯ ನುಡಿದಿದ್ದೇನೆ. ಇದರರ್ಥ ಗಿಲ್ಲಿ ವಿರುದ್ಧ ನನಗೆ ಯಾವುದೇ ದ್ವೇಷವಿದೆ ಎಂದಲ್ಲ. ಗಿಲ್ಲಿ ನಿಜಕ್ಕೂ ಅತ್ಯಂತ ಅರ್ಹ ಸ್ಪರ್ಧಿ. ಆದರೆ ಹಿಂದೆಯೂ ಅನೇಕ ಅತ್ಯಂತ ಅರ್ಹ ಸ್ಪರ್ಧಿಗಳು ಬಿಗ್‌ಬಾಸ್ ಗೆಲ್ಲಲು ಸಾಧ್ಯವಾಗಿಲ್ಲ. ಈ ಮಾತುಗಳು ಗಿಲ್ಲಿ ಅಭಿಮಾನಿಗಳಿಗೆ ಸ್ವಲ್ಪ ಶಾಕ್ ನೀಡಿವೆ. ಇದೇ ಮೊದಲಲ್ಲ ಸ್ನೇಹಿತರೆ, ಕಳೆದ ಡಿಸೆಂಬರ್ ತಿಂಗಳಲ್ಲೇ ಪ್ರಶಾಂತ್ ಕಿಣಿ ಗಿಲ್ಲಿ ಬಗ್ಗೆ ಭವಿಷ್ಯ ನುಡಿದಿದ್ದರು. ಅಂದು ಅವರು ಗಿಲ್ಲಿ ಫಿನಾಲೆ ತಲುಪುತ್ತಾರೆ, ಆದರೆ ಟ್ರೋಫಿ ಗೆದ್ದು ವಿನ್ನರ್ ಆಗುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೀಗ ಫಿನಾಲೆ ದಿನವೇ ಅದೇ ಭವಿಷ್ಯ ಮತ್ತೆ ವೈರಲ್ ಆಗುತ್ತಿದೆ. ಇದಕ್ಕೆ ಪ್ರತಿಕ್ರಿಯೆವಾಗಿ ಗಿಲ್ಲಿ ಅಭಿಮಾನಿಗಳು ಮಾತ್ರ ಸುಮ್ಮನೆ ಇಲ್ಲ. ಯಾರು ಏನೇ ಹೇಳಲಿ, ಗೆಲ್ಲೋದು ನಮ್ ಗಿಲ್ಲಿನೇ. ಜ್ಯೋತಿಷ್ಯಕ್ಕಿಂತ ಜನರ ವೋಟೇ ಮುಖ್ಯ. ಈ ಬಾರಿ ಇತಿಹಾಸ ಬರೆಯೋದು ಗಿಲ್ಲಿಯೇ ಎಂದು ಸೋಶಿಯಲ್ ಮೀಡಿಯಾದಲ್ಲಿ ಭಾರಿ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಹಿಂದೆ ಪ್ರಶಾಂತ್ ಕಿಣಿ ಅವರ ಹಲವು ಭವಿಷ್ಯವಾಣಿಗಳು ನಿಜವಾಗಿರುವ ಉದಾಹರಣೆಗಳು ಇದ್ದು, ಅದೇ ಕಾರಣಕ್ಕೆ ಈ ಭವಿಷ್ಯವೂ ನಿಜವಾಗುತ್ತದೆಯೇ ಅಥವಾ ಗಿಲ್ಲಿ ಎಲ್ಲಾ ಲೆಕ್ಕಾಚಾರಗಳನ್ನು ತಲೆಕೆಳಗಾಗಿಸುತ್ತಾರೆಯೇ ಎಂಬ ಪ್ರಶ್ನೆ ಇದೀಗ ಟ್ರೆಂಡ್ ಆಗುತ್ತಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಗಿಲ್ಲಿ ಕ್ರೇಜ್ ಒಂದು ಕಡೆ, ಜ್ಯೋತಿಷ್ಯ ಭವಿಷ್ಯ ಮತ್ತೊಂದು ಕಡೆ. ಇಂದು ರಾತ್ರಿ ನಡೆಯಲಿರುವ ಗ್ರ್ಯಾಂಡ್ ಫಿನಾಲೆಯಲ್ಲಿ ನಿಜವಾದ ಉತ್ತರ ಸಿಗಲಿದೆ. ನಿಮ್ಮ ಪ್ರಕಾರ ವಿನ್ನರ್ ಯಾರು? ಗಿಲ್ಲಿಯೇ ಟ್ರೋಫಿ ಎತ್ತಿ ಹಿಡಿಯುತ್ತಾರಾ ಅಥವಾ ಪ್ರಶಾಂತ್ ಕಿಣಿ ಭವಿಷ್ಯ ನಿಜವಾಗುತ್ತದೆಯೇ? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತೆ ಭೇಟಿಯಾಗೋದು ಮುಂದಿನ ಅಪ್ಡೇಟ್ನಲ್ಲಿ. ಜೈ ಕನ್ನಡ.